ಸಮು ಹಾಯ್ ಹೋಲತ್ತಿ ಸಾಲಿಗಿ. ಸಮು ನಡ್ದ ನೋಡ್ರಿ ಈಗ ಸಾಲಿಗಿ. ಟಿಫನ್ಕಂತಂದ್ರೆ ತಿಪ್ರಿಕಾಯಿ ಪಲ್ಯ ಮಾಡೀನಿ ರೀ. ತಿಪ್ರಿಕಾಯಿ ಪಲ್ಯ ಚಪಾತಿ ಇಲ್ಲಪ್ಪ. ಹ್ಞೂ ಅದು ಅಂಗಿ ಸೀದಾ ಮಾಡ್ಕೋತೋಳು. ಕಿಲಿ ಕೈ ಕೈಗ ಇದು ಕೈ ಕೈ ಅಂಗಿ ಎಲೆ ಕಿಲಿ ಬ್ಯಾಗಿನ ಬಲ್ಯಾಕ ಅಲ್ಲಿ ಈಚೆ ಕಡ್ದು ಈಚೆಕಿನ್ ತೋಳು ಸೀದೆ ಮಾಡ್ಕೋ ಇದು. ಹ್ಞೂ ಜೋಗ ಇದು ಅಂಗಿ ಈಚೆ ಕಡ್ದು ಅಂಗಿ ಜೋಕೋ. ಹ್ಞೂ ಈ ಕಡ್ದಲ್ಲಿ ಅದು ಅಲ್ಲ ಅದು ಅಲ್ಲ ತೋಳ. ಹ್ಞೂ ಹಾಂ ಅದು ಹ್ಞೂ ಮುದ್ದುಡಿ ಆಗ್ಯದ ಅದು. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಆರಾಮಿದ್ದೀನಿ ರೀ. ಎಲ್ಲರೂ ಆರಾಮಿದ್ದಿದ್ದ ಕಮೆಂಟ್ ಮಾಡಿ ಹೇಳ್ರಿ. ಹ್ಞೂ ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ. ಹಾಂ ಈಗ ಎಲ್ಲರಿಗೂ ನಮಸ್ಕಾರ ಮಾಡು. ಎಲ್ಲರಿಗೂ ನಮಸ್ಕಾರ ರೀ. ಹ್ಞೂ ಇಲ್ಲಿ ನೋಡ್ರಿ ಬೆಕ್ನು ಬಂದದ್ರಿ ನಮ್ಮ ಸಮೂಹ ಸಾಲಿ ಕಳ್ಸಾಕಂತ ಹೇಳಿ. ಇಲ್ಲಿ ನೋಡ್ರಿ ಬೆಕ್ ಸಮೇತ ಬಂದದ್ರಿ ಸಮೂಹ ಸಾಲಿಗೆ ಬಿಡ್ಲಾಕ. ರೋಡ್ ಅಲ್ಲೇ ಅದ ರೀ, ಇಲ್ಲೇ ಹೊಲ್ದಾಗ ಬಂದು ಕೂತಿದ್ದೇವೆ ನಾವು. ಇನ್ನ ಇನ್ನ ವ್ಯಾನ್ ಬಂದಿಲ್ರಿ, ಯಾಕೋ ಒಂದು ಸ್ವಲ್ಪ ಲೇಟ್ ಆಗ್ಯದ, ಒಂಬತ್ತು ಗಂಟೆಗೆ ಬರ್ತೈತ್ರಿ. I D card ಸೀದಾ ಮಾಡ್ಕೋ, ಉಲ್ಟಾ ಬಿದ್ರು. ಈಗ ನೋಡ್ರಿ ಸಮೂಹ ಬಿಟ್ಟು ಬಂದ ಸಮೃದ್ಧಿಗೆ ಒಂದು ಸ್ವಲ್ಪ ಮನಗಸ್ದ್ರಕ್ಕಿ ನೀರು ಹಾಕಿ ಮಕ್ಕೊಂಡಾಡ್ರಿಕಿ. ಅವ್ವ ಆಕಿಗೆ ತೂಲ್ಗತ್ತಾಳ್ರಿ. ನಾನು ಒಂದು ಸ್ವಲ್ಪ ಚಪಾತಿ ಮಾಡಕತ್ತೀನಿ ರೀ. ತಿಪ್ರಿಕಾಯಿ ಪಲ್ಯ ಮಾಡ್ಯಾಳ್ರಿ ಅವ್ವ, ಅದಕ್ಕೆ ನಾನೀಗ ಒಂದು ಸ್ವಲ್ಪ ಚಪಾತಿ ಮಾಡಕತ್ತೀನಿ ರೀ. ಈಗ ಇದು ಹಂಚಿ ಒರ್ಸಿದ ಹಿಟ್ಟದ ರೀ ಇದು. ಚಪಾತಿ ತಿಪ್ರಿಕಾಯಿ ಪಲ್ಯ ಮಾಡಂತ ಹೇಳಿರಿ ಯಜಮಾನ್ರು, ಅದಕ್ಕೆ ಚಪಾತಿ ಮತ್ತು ತಿಪ್ರಿಕಾಯಿ ಪಲ್ಯ ಮಾಡಕತ್ತೀನಿ ನೋಡ್ರಿ ನಾನು. ಚಪಾತಿ ತಿಪ್ರಿಕಾಯಿ ಪಲ್ಯ ಭಾಳ ಚಂದ ಇರ್ತದೆ ರೀ. ಹೀರಿಕಾಯಿ ಬೀನು ಇದ್ದು ಹೀರಿಕಾಯಿ ಪಲ್ಯ ಮಾಡ್ಬೇಕಂತ ಅನ್ಕೊಂಡಿದ್ದೆವು, ಅದ್ರ ತಿಪ್ರಿಕಾಯಿ ಒಂದು ತೊಗೊಂಬಂದಾರ್ರಿ. ತಿಪ್ರಿಕಾಯಿ ಅಂದ್ರೆ ತುಪ್ಪದ ಹೀರಿಕಾಯಿ ಅಂತೇಳಿ ಕರಿತೇವ್ರಿ ನಾವು ಅಂತ ನಮ್ಮ ಕಡೆಗೆ. ತುಪ್ಪದ ಹೀರಿಕಾಯಿ ಪಲ್ಯ ನಾನು ಒಂದು ಸರಿ ಶೇರ್ ಮಾಡ್ಕೊಂಡಿನೇನೋ ರೀ, ನನಗೂ ಅಷ್ಟೊಂದು ನೆನಪಿಲ್ಲ. ಆದ್ರೆ ಇವತ್ತಂತೂ ರೆಸಿಪಿ ಶೇರ್ ಮಾಡ್ಕೊಂಡಿನಿ ನಾನು. ಸಿಂಗಲ್ ಚಪಾತಿ ಮಾಡ್ಕೊತೀನಿ ರೀ ಅವತ್ತು, ಡಬಲ್ ಮಾಡಕ್ಕೆ ಲೇಟ್ ಆಗ್ತದೆ ರೀ. ಸಿಂಗಲ್ ಅಂದ್ರೆ ಭಾಳ ಜಲ್ದಿ ಆಗ್ತದೆ ರೀ. ಅದಕ್ಕೆ ಸಿಂಗಲ್ ಚಪಾತಿ ಮಾಡ್ಲತ್ತೀನಿ ನೋಡ್ರಿ ನಾನು.
ಸಿಂಗಲ್ ಚಪಾತಿ ಅಂದ್ರೆ ಭಾಳ ಭಾಳ ಬಡ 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 ಆಗ್ಬಿಡ್ತದ್ರಿ. ಹಿಟ್ಟು ಅಂತ್ರ ಇದು ಪಾಕೆಟ್ ಹಿಟ್ಟು ನೋಡ್ರಿ. ನಮ್ದ ಮನ್ಯಾಗ ಗೋಧಿನೇ ಹತ್ತೀವಿ ರೀ ಪ್ರತಿ ವರ್ಷ. ಈ ವರ್ಷ ಗೋಧಿ ಖಲಾಸ್ ಆಗ್ಯಾವ್ರಿ ಜಲ್ದಿನೇ. ಅದಕ್ಕೆ ಪಾಕೆಟ್ ಹಿಟ್ಟು ತೊಗೊಂಬಂದಾರಿ ಯಜಮಾನ್ರು. ಪಾಕೆಟ್ ಹಿಟ್ಟ ಭಾರೇ ಬರಲ್ರಿ. ಅದೇ ಮನ್ಯಾಗ ಬೀಸ್ದೇವು ಅಂತಂದ್ರ ಒಂದು ಹತ್ತು ಹದಿನೈದು ಸಾವಿರ ಗೋಧಿ ಕೊಟ್ಟಾಗ ಒಳ್ಳೆ ಏನ್ ಹೋತ್ರಿ. ಇದು ಐದೈದು ಕಿಲೋ ಪಾಕೆಟ್ ತೊಗೊಂಬಂದ್ರ ಒಂದ್ ನಾಲ್ಕೈದು ಸರಿ ಮಾಡೋಷ್ಟೊತ್ತಿಗೆ ಖಾಲಿನೇ ಆಗ್ಬಿಡ್ತರಿ. ನಮ್ಗಂತೂ ಬಾಜಾರ್ಲಿಂದ ತಂದಿದ್ದು ಹಿಟ್ಟ ಪಾರ್ ಬರಲ್ರಿ. ಮನ್ಯಾಗಿದ್ರ ಎಷ್ಟು ಬೇಕು ಅಷ್ಟು ತೊಗೊಂಡ್ ಮಾಡಕ್ ಬರ್ತದ. ಅದೇ ಬಾಜಾರ್ಲಿಂದ ತಂದ್ರ ನೋಡಿ ನೋಡಿ ಮಾಡ್ದಂಗ ಆಗ್ಬಿಡ್ತದ್ರಿ. ಒಂದ್ ಪ್ಲಾಸ್ಟಿಕ್ ಕವರ್ ಹಚ್ರ ಜಲ್ದಿ ಬಿಡ್ತಾವ್ರಿ ತಗಡಿಲಿನ ಚಪಾತಿ. ಇವತ್ತು ಪ್ಲಾಸ್ಟಿಕ್ ಕವರ್ ಸಿಗ್ಲಿಲ್ಲ, ನಾನು ಹಚ್ಚಲಿಲ್ಲ. ಪ್ಲಾಸ್ಟಿಕ್ ಕವರ್ ಅಂತಂದ್ರೆ ಎಣ್ಣೆನೂ ಕಮ್ಮಿ ಹತ್ತದ್ರಿ, ಎಣ್ಣೆನೂ ಜಾಸ್ತಿ ಬೇಕಾಗಲ್ರಿ ಪ್ಲಾಸ್ಟಿಕ್ ಕವರ್ ಇದ್ರ. ಪ್ಲಾಸ್ಟಿಕ್ ಕವರ್ ಇರ್ಲಿಲ್ಲ ಅಂತಂದ್ರ ಎಣ್ಣೆ ಬಿ ಜಾಸ್ತಿ ಹೋಗ್ತದ್ರಿ. ಈ ಕಡೆ ಜಲ್ದಿ ಚಪಾತಿನೂ ಉಚ್ಚಲ್ ತಗಡಲ್ಲಿಂತ. ಸ್ವಲ್ಪ ನಾದೇನ್ರಿ ಚಪಾತಿ ಹಿಟ್ಟ ಬುತ್ತಿ ಅದು ಏನೋ ಈ ಥರ ಏನು ಮಾಡ್ತಾವ ಗೊತ್ತಿಲ್ರಿ ನಾ. ಅದಕ್ಕೆ ಸ್ವಲ್ಪ ನಾದೇನ್ರಿ ಇದು ಹಿಟ್ಟು ಬಡ ಬಡ ಅಂತ ಚಪಾತಿ ಮಾಡ್ಕೊಂಡು ತೆಕ್ಕೋತೀನಿ ರೀ ನಾ ಮೊದಲು. ಒಲಿ ಒಂದ ಕಟ್ಗೆ ದಮ್ಮಂದು ಒಂದೇ ಆಗ್ಯದ್ರಿ, ಬರಾಬರಿ ಉರಿನೇ ಹತ್ತಲ್ರಿ. ಒಡ್ದಿ ಕಟ್ಟಿಗೆ ಎಲ್ಲ ಖಲಾಸ್ ಆಗ್ಯಾವ. ಈಗ ನೋಡ್ರಿ ಚಪಾತಿ ಮಾಡೋದಾಯ್ತ್ರಿ ನಂದು. ಸಮೃದ್ಧಿನಿ ಎದ್ದು ನೋಡ್ರಿ, ಈಗ ಮಕ್ಕೊಂಡು ನೋಡ್ರಿ ನಾನು ಚಪಾತಿ ಮಾಡತಕ್ಕ. ಈಗ ಎದ್ದಾಳ. ಈಗ ಅವ್ವ ದೇವ್ರ ಪೂಜೆ ಮಾಡ್ಕತ್ತಾಳ್ರಿ. ಅದಕ್ಕೆ ಈಗ ಅವ್ವ ದೇವ್ರ ಪೂಜೆ ಮಾಡಿ ಬಂದ್ಮೇಲೆ ಊಟ ಮಾಡ್ಬೇಕ್ರಿ ನಾ ಎಲ್ಲಾರು. ಯಜಮಾನ್ರು ಭೀ ಹೊಂಟ್ರಂತ್ರಿ. ಹಾಂ, ಯಜಮಾನ್ರು ಬಂದ್ಮೇಲೆ ಊಟ ಮಾಡ್ತೇವ್ರಿ. ಸಮೃದ್ಧಿದ ಕಣ್ಣ ಕಡಿಮೆ ಆಗ್ಯದ ನೋಡ್ರಿ ಇವತ್ತು. ನಿನ್ನೆ ವಿಡಿಯೋದಾಗ ನೋಡಿರ್ಬೋದು ರೀ ಹೆಂಗಾಗ್ಯದ ಪೂರ್ತಿ ಅಂತ ಹೇಳಿ. ಒಟ್ಟ ಕಣ್ಣು ತೆರ್ಲಿಕ್ಕೆ ಬರ್ಲಾಗೈತ್ರಿ ಇವತ್ತು. ರಾತ್ರಿಗಾದ್ರೂ ಅಷ್ಟೇ ರೀ, ಒಟ್ಟ ಕಣ್ಣ ಒಂದು ಕಣ್ಣ ಒಟ್ಟ ತೆರ್ಲಿಕ್ಕೆ ಬಂದಿಲ್ಲ ರೀ, ಹಂಗಾಗ್ಬಿಟ್ಟಿತ್ತು. ವಾ ಕೂದ್ಲ ಬಿಡು. ಹ್ಞೂ ಅದು ಟೂಬ್ ತರ್ಸಿದ್ನಲ್ರಿ, ಕಣ್ಣ ಹಾಕೋದು ಎಣ್ಣೆ ತರ್ಸಿದ್ರಿ, ಅದು ಹಾಕೀನಿ ರೀ ರಾತ್ರಿಗೆ. ನಿನ್ನ ತಂದ್ರಪ್ಲೆ ಒಂದು ಟೈಮ್ ಹಾಕೀನಿ ರೀ, ಸಂಜೆ ಮುಂದೆ ಒಂದು ಟೈಮ್ ಹಾಕೀನಿ. ಕಡಿಮೆ ಆಗ್ಯದ ನೋಡ್ರಿ ಇವತ್ತು ಮುಂಜಾನೆ ಇವತ್ತು. ಕಮ್ಮಿ ಆಗ್ಯದ್ಲವ ಇವತ್ತಂತ್ರ ಕಡಿಮೆ ಆಗ್ಯದ ರೀ. ಭಾಳ ಅಂದ್ರೆ ಭಾಳ ಆಗೈತ್ರಿ ಕಣ್ಣ. ಆದರೂ ಕೂಡ ಕಾಣಿಸ್ತಿರ್ಬೋದು ರೀ ಇದು ಕಣ್ಣ ಕೆಂಪಾಗ್ಯದ ನೋಡ್ರಿ ಒಂದು ಸ್ವಲ್ಪ. ಹ್ಞೂ ಈಗ ಅಷ್ಟೇನಿಲ್ರಿ. ಹಾಯ್ ಮಾಡಮ್ಮ ಸಮೃದ್ಧಿ, ಹಾಯ್ ಮಾಡು ನೋಡ್ರಿ. ಕೈ ತೆಗೆದು ಹಾಯ್ ಮಾಡಕತ್ತಾಳ ನೋಡ್ರಿ ನಮ್ಮ ಸಮೃದ್ಧಿ. ಹ್ಞೂ ಹಾಯ್ ಮಾಡು, ಇನ್ನೊಂದು ಸರ್ತಿ ಹಾಯ್ ಮಾಡು ಸಮೃದ್ಧಿ. ಹಾಯ್. ಹ್ಞೂ ಹಾಯ್ ಏನು, ಹಾಯ್ ಏನಮ್ಮ, ಹಾಯ್ ಮಾಡು. ಅಣ್ಣ ಎಲ್ಲಿ ಹೋಗ್ಯಾನಮ್ಮ? ಸಾಲಿಗೆ ಹೋಗ್ಯಾನಲ್ಲ? ಸಮು ಎಲ್ಲಿ ಹೋಗ್ಯಾನ? ಸಾಲಿ ಹೋಗ್ಯಾನಲ್ಲ?
ಸಮುಗ ನಿನ್ನ ಬಂಗಾರ ಯಾರಪ್ಪ ಅಂತ ಕೇಳ್ಬೇಕ್ರಿ. ಸಮೃದ್ಧಿ ನನ್ನ ಬಂಗಾರ ಅಂತ ಅಂತಾನ್ರಿ ಅವ. ಭಾಳ ಜೀವ ಮಾಡ್ತಾನೆ ರೀ ಆಕಿಗೆ. ಮತ್ತು ಅಷ್ಟೇ ರೀ, ಸಿಟ್ಟು ಬಂತಂದ್ರೆ ಹೊಡಿಲಾಕ ಭೀ ನಿಂದಿರ್ತಾನೆ ರೀ ಆಕಿಗೆ. ಜೀವನೂ ಹಂಗೆ ಮಾಡ್ತಾನೆ, ಸಿಟ್ಟು ಬಂದ್ರೆ ಹೊಡಿಲಿಕ್ಕೆ ನಿಂದಿರ್ತಾನೆ ರೀ ಆಕಿಗೆ. ಇಲ್ಲವ ಅಣ್ಣ ಹೊಡಿತಾನಲ್ಲ ನಿಂಗೆ, ಮತ್ತು ನಿನಗೆ ಮ್ಯಾಲೆ ಬಂಗಾರಿ ಅಂತ ನಾನು. ಈಗ ಅವ್ವ ದೇವ್ರ ಪೂಜೆ ಮಾಡಿ ಹೊಂಟಾರ್ರಿ. ಈಗ ಊಟ ಮಾಡ್ಬೇಕ್ರಿ. ತಿಪ್ರಿಕಾಯಿ ಪಲ್ಯ, ಬಿಸಿ ಬಿಸಿ ಚಪಾತಿ ಮನೆಯಲ್ರಿ. ಬರ್ರಿ ಫ್ರೆಂಡ್ಸ, ಚಪಾತಿ ತಿಪ್ರಿಕಾಯಿ ಪಲ್ಯ ಊಟ ಮಾಡಮಂತ್ರಿ. ಕುಣಿ ಬೇಡ ಅವ್ವ. ನೋಡ್ರಿ ಬಿಸಿ ನಮ್ಮ ಸಮೃದ್ಧಿ ಕೈ ಹಿಡ್ದು ಅದಾಳ್ರಿ. ಬಿಸಿ ಚಪಾತಿ ಮತ್ತು ತಿಪ್ರಿಕಾಯಿ ಪಲ್ಯ ನೋಡ್ರಿ, ಚಂದಾಗ ತಿಪ್ರಿಕಾಯಿ ಪಲ್ಯ, ತುಪ್ಪದ ತಿಪ್ರಿಕಾಯಿ ಪಲ್ಯ, ಬಿಸಿ ಬಿಸಿ ಚಪಾತಿ. ಈಗ ನೋಡ್ರಿ ಮಧ್ಯಾಹ್ನ ಐತ್ರಿ. ಮಧ್ಯಾಹ್ನ ಟೈಮ್ ಮೂರು ಗಂಟೆಗೆ ಅದ್ರಿ. ಈಗ ನಾನು ವಿಡಿಯೋ ಅಪ್ಲೋಡ್ ಹಾಕ್ಲಕ್ಕಂತೇಳಿ ಛತ್ತಿಗೆ ಬಂದೀನಿ ರೀ. ಯಾಕಂದ್ರೆ ಅಲ್ಲಿ ಮನ್ಯಾಗ ನಾನು ವಿಡಿಯೋ ಅಪ್ಲೋಡ್ ಹಾಕಿದ್ರೆ ಒಟ್ಟೆ ಟವರ ಬರಂಗಿಲ್ಲ, ವಿಡಿಯೋನೇ ಹೋಗಂಗಿಲ್ಲ ರೀ. ಹಾಗಾಗಿ ನಾನು ಇರ್ತಕ್ಕ ಛತ್ತಿಗೆ ಬಂದೀನಿ ರೀ. ಈಗ ವಿಡಿಯೋ ಅಪ್ಲೋಡ್ ಆಯ್ತು ರೀ. ಈಗ ನಡ್ದೀನಿ ರೀ ನಾನು. ಸಮೃದ್ಧಿ ಮಕ್ಕೋಸ್ಬಿಟ್ಟ ನಾನು ವಿಡಿಯೋ ಅಪ್ಲೋಡ್ ಹಾಕಕ್ಕೆ ಬಂದಿದ್ರಿ. ಈಗ ಸಮೃದ್ಧಿ ಎದ್ದಾಳ್ರಿ, ಅವ್ವ ಎತ್ಕೊಂಡು ಕೂತಾಳ. ಅವಾಗ ಒಂದು ದೊಡ್ಡ ಹೈರಾಣ ರೀ. ಯಾಕಂದ್ರೆ ನಾನು ಏನೇ ಕೆಲಸ ಮಾಡ್ಲಕತ್ರು ಏನು ಮಾಡ್ಲಕತ್ರು ಸಮೃದ್ಧಿಗೆ ಹಿಡ್ಕೊಂಡು ಕುಂದ್ರದ ಅವ್ವ ರೀ. ಯಾಕಂದ್ರೆ ಇಲ್ಲಿ ನಾ ಅವ್ವ ಇರ್ಲಿಕ್ಕಂತಂದ್ರೆ ಆಕಿ ಒಂದು ಶಮ ಒಂದು ನಿಮಿಷನೂ ನಿಂದ್ರಂಗಿಲ್ಲ ರೀ ಸಮೃದ್ಧಿ. ಹಾಗಾಗಿ ನಾನು ಇರ್ಲಿಕ್ಕೆ ನಡೀತದೆ, ಆದ್ರೆ ಅವ್ವ ಇರೇಬೇಕು ರೀ. ಯಾಕಂದ್ರೆ ನನಗಿಂತ ಜಾಸ್ತಿ ನಮ್ಮ ಸಮೃದ್ಧಿಗೆ ಸಂಭಾಳ್ಸೋದು ಅಂತಂದ್ರೆ ನಮ್ಮ ಅವ್ವನೇ ರೀ. ಆಕಿಗೆ ಏನ್ರ ತಿನ್ಸೋದಾಗಿರ್ಬೋದು, ಆಕಿ ನೋಡ್ಕೊಳ್ಳೋದಾಗಿರ್ಬೋದು, ಎಲ್ಲ ಅವರೇ ಮಾಡ್ತಾರೆ. ನಾನೇನು ಅಷ್ಟೊಂದು ಸಮೃದ್ಧಿಗೆ ನೋಡ್ಕೊಳಕ್ಕೆ ನನಗೆ ಟೈಮ ಸಿಗಂಗಿಲ್ಲ. ನಾನು ದನ ಕರ ಕಟ್ಟೋದು, ದನ ಮತ್ತು ಕುರಿ ನೋಡ್ಕೊಳ್ಳೋದು, ಮನೆ ಕೆಲಸ ನೋಡ್ಕೊಳ್ಳೋದು, ಇದ್ರಾಗ ಹೊತ್ತೋಗ್ತಿರ್ತದೆ ರೀ. ಆದರೆ ನನಗಿಂತ ಜಾಸ್ತಿ ಅವ್ವನ ಬಲ್ಯಕ್ಕೆ ಸಮೃದ್ಧಿ ಜಾಸ್ತಿ ಇರೋದು ರೀ. ಅವ್ವ ಅಂತಂದ್ರೆ ಭಾಳ ಚಂದ ನೋಡ್ಕೊತಾರೆ ರೀ ಆಕಿಗೆ. ಒಂದು ಸ್ವಲ್ಪ ಅಳ್ಳಾರ್ದಂಗೆ ನೋಡ್ಕೊತಾರೆ ರೀ. ಅಳಕತ್ರು ಅಂದ್ರೆ ಅಷ್ಟೇ ನಾನು ಹೋಗಿ ಆಕಿ ಸಮಾಧಾನ ಮಾಡಿ ಬರ್ತೀನಿ. ಮತ್ತು ಆಮೇಲೆ ಅವ್ವನ ಜೊತೆನ ಆಟ ಆಡ್ಕೋತ ಕುಂತ್ಬಿಡ್ತಾಳೆ ರೀ ಸಮೃದ್ಧಿ ಅಂತಾರೆ. ಅವ್ವನ ಬಲ್ಯಕಂದ್ರೆ ನನ್ಕಿಂತನೂ ಚಲೋ ಕುಂದಿರ್ತಾಳೆ ರೀ ಆಕಿ. ನನ್ನ ಬಲ್ಯಕಂದ್ರೆ ನನಗನ ಹಿಡಿಯೋಕ್ಕಾಗಂಗಿಲ್ಲ ರೀ ಅಷ್ಟು ಆಕಿಗೆ. ಆದ್ರೆ ಅವ್ವ ಅಂತೂ ಭಾಳ ಚಂದ ಹಿಡ್ಕೊಂಡು ಕೂತ್ಬಿಡ್ತಾಳೆ ರೀ ಆಕಿಗೆ. ಈಗ ಎದ್ದಾಳ್ರಿ ಅವ್ವ, ಎತ್ಕೊಂಡು ಕೂತಾಳ್ರಿ ಆಕಿಗೆ. ಈಗ ಹೋಗಿ ಆಕಿಗೆ ಒಂದು ಸ್ವಲ್ಪ ಸಮೃದ್ಧಿಗೆ ಒಂದು ಸ್ವಲ್ಪ ರೆಡಿ ಮಾಡ್ತೀನಿ ರೀ. ಮಕ್ಕೋಸಿದ್ರಿ ನಾನು ಆಕಿಗೆ ಹಾಗೆ ಟ್ರೈಪಾಡ್ ತೊಗೊಂಡು ಹೋಗಿದ್ರಿ ಛತ್ತಿನ ಮೇಲೆ. ಈಗ ತೊಗೊಂಡು ಹೊಂಟೀನಿ ರೀ ಅದಕ್ಕೆ ತಳಗ. ಇಲ್ಲಿ ನೋಡ್ರಿ ನಮ್ಮ ಸಮೃದ್ಧಿ ಆಟ ಆಡಕತ್ತಾಳ್ರಿ. ಚಾಪಿ ಬಿಟ್ಟು ಇಲ್ಲಿ ಬಂದಾಳ್ರಿ ಈಗ. ಸಮೃದ್ಧಿ, ಸಮೃದ್ಧಿ, ಈಗ ಒಂದು ಸ್ವಲ್ಪ ಇದಾಗ್ಯಾಳ್ರಿ ಈಕಿ ಇವತ್ತ. ನೀನಂತ್ರ ಭಾಳ ಅಂದ್ರೆ ಭಾಳ ಕಣ್ಣಿಲಿಂತ ಭಾಳ ಇದು ಆಗ್ಬಿಟ್ಟಿವ್ರಿ ಮೆತ್ತಗೆ. ತಗೋ ಇದು ಆ ಕಡೆ. ಕೊಬ್ಬರಿ ಡಬ್ಬಿ ಒಂದು ಬೇಕು ನೋಡ್ರಿ ಈಕಿ ಆಟ ಆಡಕ್ಕೆ. ಕೊಬ್ಬರಿ ಎಣ್ಣೆ ಡಬ್ಬಿ ಇತ್ತಂದ್ರೆ ಸಾಕ್ರಿ, ಅದ್ರ ಸಂಗಟ ಆಟ ಆಡ್ಕೋತ ಕುಂತ್ಬಿಡ್ತಾಳ. ಸಮೃದ್ಧಿ, ಸಮೃದ್ಧಿ, ಕಿಲೋಡ ಮಗ, ಓ ಸಮೃದ್ಧಿ, ಎಲ್ಲಿಗೆ? ಅಯ್ಯಯ್ಯೋ, ಬಾಗಲ್ ಬಡ್ಕೊಂಡು ನಡಿ, ಆ ಕಡೆ ನಡಿ ಹೋಗಮ್. ಈಗ ನೋಡ್ರಿ ಭಾಂಡೆ ತಿಕ್ಲಿಕ್ಕೆ ಬಂದೇನ್ರಿ. ಊಟ ಮಾಡ್ಕೊಂಡ ಮಧ್ಯಾಹ್ನ ಊಟ ಮುಗೀತ್ರಿ. ಟೈಮ ನಾಲ್ಕೂವರೆಗೆ ಈಗ ಭಾಂಡೆ ತಿಕ್ಲತ್ತೀನಿ. ಯಾಕೋ ಇನ್ನೂ ನಮ್ಮ ಸಮೂಹ ಬಂದಿಲ್ಲ ರೀ ಇವತ್ತು. ಯಾಕೆ ಇಸ್ ಭಾಂಡೆ ತೊಳೆದಿಡ್ತೀನಿ ರೀ ಆಟ ತಗೊಂಬರತಕ್ಕ. ಇಲ್ಲಿ ನೋಡ್ರಿ ಭಾಂಡೆ ತೊಗೊಂಬಂದೀನಿ ರೀ ಸಿಂಟೆಕ್ಸಿನ ಬಲ್ಲಿ. ಇಸ್ ಭಾಂಡೆ ಹೊದ್ಕೊಂಡು ಹೋಗ್ತೀನಿ ರೀ. ಥೋಡೆ ಅವ್ರಿ ಭಾಂಡೆ ಅಂತ್ರಿ ಇವತ್ತು. ಹೆಂಗೆ ಸಮು?
ಪ್ರೇಯರ್ ಮಾಡಿ ಉಣ್ತಾರ ಅವ್ರ ಸಾಲ್ಯಾಗ ಊಟ ಮಾಡೋ ಮುಂದೆ ಅದೇನೋ ಹೇಳ್ತಾನಂತ್ರಿ, ಹೇಳಕತ್ತ ನೋಡ್ರಿ ಈಗ ನಮ್ಮ ಸಮೂಹ ಹೆಂಗ ಮತ್ತ ಪ್ರೇಯರ್ ಮಾಡಿ.
ಚಂದ ಹೇಳು.
ಹ್ಞೂ ಮತ್ತೆ ಹ್ಞೂ ಮತ್ತೆ ಹೆಂಗೆ ಅದು ಹೆಂಗೆ ಈ ಸರ್ತಿ ಹೇಳಪ್ಪ, ನಂಗೆ ಗೊತ್ತೇ ಆಗಲಿಲ್ಲ ನೀ ಹೇಳಿದ್ದು.
ಪ್ರಾರ್ಥನೆ ಮಾಡಿ.
ಈಗ ಹೇಳು, ಈಗ ಮತ್ತೆ ಮಾಡು. ಹ್ಞೂ ಮತ್ತೆ ಮಾಡು ನೋಡಮ್ಮ.
ನೋಡು, ಇದೊಂದು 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 ಸಾರಿ ಮಾಡಿ ನೋಡು.
ಇದು ಒಂದೇ ಸರಿ ಮಾಡು, ಇದು ಒಂದೇ ಸರಿ.
ಹ್ಞೂ, ಬಡಿ ಅದು ಕಸಿ ಬಿಡು.
ಹ್ಞೂ ಮಾಡಿ ಪಟ್ನೆ ಮಾಡಿ, ಹೆಂಗೆ ಮಾಡ್ತಿ ಜಲ್ದಿ ಜಲ್ದಿ ತೆಗಿ, ಅದು ಕಸಿ ತೆಗಿ.
ಪಟ್ನ ಮಾಡಿ ಸರ್ ನೋಡು. ಅದು ತೆಗಿ, ಕಸಿ ತೆಗಿ. ಆಗ ಚಂದಕ್ಕೆ ಬಂದಿಲ್ಲ ಅದ್ರಾಗ.
ಈ ಸರಿ ಮಾಡು, ಮಾಡಿ ಪಟ್ನೆ.
ಹ್ಞೂ ನೋಡಮ್.
ಹ್ಞೂ ಹೇಳು ಹೆಂಗೆ ಹೆಂಗೆ.
ಅಲ್ಲ.
ಹ್ಞೂ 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 ಗುರುದೇವ ಮಾನ್ಯ ಹೆಂಗೆ ಹೆಂಗೆ ನಂಗೆ ಗೊತ್ತೇ ಆಗಲ್ಲ ಅದಪ್ಪ ನೀನು ಮಾತಿದ್ದೀವಲ್ಲಿ.
ಹ್ಞೂ.
ಹ್ಞೂ ಅಂದು ಊಟ ಮಾಡ್ತೀರೇನು?
ಹಾಂ, ಸರಿ ಮಾಡಿ.
ಹ್ಞೂ ಹಂಗೆ ಮಾಡಿ ಊಟ ಮಾಡ್ಬೇಕನು?
ಹ್ಞೂ, ಸಾಲ್ಯಾಗ.
ಹ್ಞೂ ನೋಡ್ರಿ ಅವ್ರ ಸಲಾಗ ಹಂಗೆಲ್ಲ ಮಾಡಿ ಊಟ ಮಾಡ್ತಾನಂತ್ರಿ. ಅದು ಇನ್ನೂ ಹೇಳಕ್ಕೆ ಬರ್ಲಾಗ್ಯದ್ರ ಅವ್ನಿಗೆ ಸರಿಯಾಗಿ. ಇಲ್ಲಪ್ಪ. ನಮ್ಮ ಜನಗನ ಹೆಂಗೆ ಮಾಡ್ತೀರಪ್ಪ? ಹಾಂ ಚಂದ ಹೇಳಪ್ಪ ಜನಗನ.
ಬಿಡ, ಆಗಳ ಚಂದ ಹೇಳಿದಿ.
ಹೋದ್ರ ಪ್ಲೇ ಪ್ರಾರ್ಥನಾ ಹೆಂಗೆ ಮಾಡ್ತೀರಿ ಸಾಲೆ ಹೋಗೋ ಮುಂದೆ?
ಅಮ್ಮ ಅದನ್ನ ನುಂಡು ಸತ್ತದಿಲ್ಲ ಅದೀನಿ.
ಹ್ಞೂ ಈಗ ನೋಡ್ರಿ ಇವತ್ತು ಒಲೆ ಮೇಲೆ ಮಾಡಕತ್ತೀನಿ ರೀ.
ಹ್ಞೂ.
ಸಂಜೆ ಮುಂದೆ ರೀ ಅಡ್ಗಿದು ಸಂಜೆ ಮುಂದೆ ಅನ್ನ ಮಾಡಕತ್ತೀನಿ ರೀ ಒಲೆ ಮ್ಯಾಗ. ಯಾಕಂದ್ರೆ ಗ್ಯಾಸ್ ಖಾಲಿ ಆಗಿಬಿಟ್ಟದ್ರಿ, ಕೆಬ್ಬಣ ಒಲೆ ಮ್ಯಾಗ ಮಾಡಕತ್ತೀನಿ. ಈಗ ಬೊಗಣಿ ಇಟ್ಟೀನಿ ರೀ ಒಲೆ ಮ್ಯಾಗ, ಬೊಗಣಿಗೆ ಎಣ್ಣೆ ಹಾಕ್ಕೊಂಡೀನಿ ರೀ. ಇವತ್ತು ಹೀರೆಕಾಯಿ ಆಲೂ ಮಸಾಲ ಮಾಡಕತ್ತೀನಿ ರೀ. ಹೀರೆಕಾಯಿ ಆಲೂ ಮಸಾಲ ರೈಸ್ ಮಾಡಕತ್ತೀನಿ. ಈಗ ಎಣ್ಣೆ ಹಾಕೀನಿ ರೀ, ಎಣ್ಣೆ ಅಂತ್ರ ಬಿಸಿ ಆಗ್ಯದ. ಇಲ್ಲಿ ನೋಡ್ರಿ ಒಂದು ಗಂಗಾಳದಾಗ ಒಂದು ಆಲೂಗಡ್ಡೆ, ಒಂದು ಗೆಜ್ರಿ ಮತ್ತು ಒಂದು ಮೂರಿಂದ ನಾಲ್ಕು ಉಳ್ಳಾಗಡ್ಡಿ ಸಣ್ಣ ಇದ್ದವು ರೀ. ಒಂದು ಸ್ವಲ್ಪ ಒಣಗಿದ ಮೆಣಸಿನ್ಕಾಯಿ, ಒಂದು ದಪ್ಪ ಮೆಣಸಿನ್ಕಾಯಿ, ಇದಿಷ್ಟು ಕಟ್ ಮಾಡಿ ಇಟ್ಟಾಳ್ರಿ ನಮ್ಮವ್ವ. ಈಗ ನಾನು ಹಾಕೊಳ್ತೀನಿ ರೀ. ಈಗ ಇವೆಲ್ಲ ಹಾಕಿ ತಿರುವಂತ ಈ ಆಲೂಗಡ್ಡೆ ಮತ್ತು ದಪ್ಪ ಮೆಣಸಿನ್ಕಾಯಿ ಸಣ್ಣತ್ನೆ ಕಟ್ ಮಾಡಿವು, ಸಣ್ಣ ಮೆಣಸಿನ್ಕಾಯಿ, ಗೆಜ್ರಿ, ಉಳ್ಳಾಗಡ್ಡಿ ಇವಿಷ್ಟು ಫ್ರೈ ಅಲ್ರಿ. ಈಗ ನೋಡ್ರಿ ಉಳ್ಳಾಗಡ್ಡಿ ಅದೆಲ್ಲ ಹಾಕಿದ್ಮೇಲೆ ದಪ್ಪ ಕಟ್ ಮಾಡಿದ್ದ ಹೀರಿಕಾಯಿ ನೋಡ್ರಿ, ರೌಂಡ್ ರೌಂಡ್ ಕಟ್ ಮಾಡೇನ್ರಿ ಹೀರಿಕಾಯಿ. ಹೀರಿಕಾಯಿ ಪಲಾವ್ ಮಸ್ತ್ನಾಗ ಆಗ್ತದೆ ರೀ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡ್ರಿ ಈ ರೀತಿ ಹೀರಿಕಾಯಿ ದಪ್ಪ ಅಂತಂದ್ರೆ. ಉಳ್ಳಾಗಡ್ಡಿ ಅವು ಒಂದು ಸ್ವಲ್ಪ ಫ್ರೈ ಆದ್ಮೇಲೆ ನಾನಿಲ್ಲಿ ಹೀರಿಕಾಯಿನ ಹಾಕ್ಕೊಂಡೇನಿ ರೀ. ಈಗ ಈ ಹೀರಿಕಾಯಿನೂ ಸಣ್ಣತ್ನಾಗಿ ಫ್ರೈ ಆಗ್ಬೇಕ್ರಿ ಈಗ ಎಣ್ಣೆ ಒಳಗೆ. ಈಗ ನೋಡ್ರಿ ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಎಲ್ಲ ಒಂದು ಸ್ವಲ್ಪ ಫ್ರೈ ಆಗ್ಯಾವ್ರಿ.
ನೋಡಿರಿ ಇಷ್ಟು ಫ್ರೈ ಆಗ್ಯಾವ್ರಿ, ಕಲರ್ ಎಲ್ಲ ಚೇಂಜ್ ಆಗ್ಯಾವ. ಈ ಟೈಮಿಗೆ ನಾನು ಇದಕ್ಕೆ ಒಂದು ಮೂರು ಟೊಮೆಟೊ ಹಣ್ಣು ರೀ ಈ ರೀತಿ ಉದ್ದ ಕಟ್ ಮಾಡೀನಿ ರೀ ದಪ್ಪತ್ನಾಗಿ, ಇವನ್ನ ಹಾಕ್ಕೊಂಡೀನಿ ರೀ. ಇವು ಟೊಮೆಟೊ ಹಣ್ಣು ಫ್ರೈ ಆಗ್ಬೇಕು ರೀ ಇದ್ರ ಸಂಗಟ. ಹೀರಿಕಾಯಿ, ಉಳ್ಳಾಗಡ್ಡಿ, ಆಲೂಗಡ್ಡಿ, ಗೆಜ್ರಿ ಎಲ್ಲ ಮೊದ್ಲು ಫ್ರೈ ಆಗ್ಯಾವ್ರಿ. ಟೊಮೆಟೊ ಹಣ್ಣು ಲಾಸ್ಟಿಗೆ ಹಾಕ್ಲತ್ತೀನಿ ರೀ. ಯಾಕಪ್ಪ ಅಂತಂದ್ರೆ ರೀ ಟೊಮೆಟೊ ಹಣ್ಣು ಮೊದಲೇ ಆಗ್ಯಾವ ಅಂತಂದ್ರೆ ಅವೆಲ್ಲ ಫ್ರೈ ಆಗಲ್ಲ ರೀ ಉಳ್ಳಾಗಡ್ಡಿ ಅದು. ಅದಕ್ಕೆ ಟೊಮೆಟೊ ಹಣ್ಣು ಮಾತ್ರ ಲಾಸ್ಟ್ನೇ ಹಾಕೀನಿ ರೀ. ಈಗ ನೋಡ್ರಿ ಟೊಮೆಟೊ ಹಣ್ಣು ಅದೆಲ್ಲ ಫ್ರೈ ಆಗ್ಯಾವ್ರಿ. ಈ ಟೈಮ್ನಾಗ ನಾನು ಇದಕ್ಕೆ ಇಲ್ಲೇ ಕೊತ್ತಂಬರಿ ನೋಡ್ರಿ, ಇದು ಒಂದು ಸೂಡು ಕೊತ್ತಂಬರಿ ಪೂರ್ತ ಹಾಕೊಲಕತ್ತೀನಿ ರೀ. ಇದು ಒಂದು ಸೂಡು ಕೊತ್ತಂಬರಿ. ಈಗ ಇದಕ್ಕೆ ಇದು ಒಂದು ಸೂಡು ಕೊತ್ತಂಬರಿ ಪೂರ್ತ ಹಾಕ್ಕೊಂಡೀನಿ ರೀ. ಕೊತ್ತಂಬರಿ ಹಾಕೋದ್ರಲಿಂತ ಟೇಸ್ಟ್ ಅಂತೂ ಮಸ್ತಾಗಿ ಬರ್ತದೆ ರೀ ಪಲಾವ್ದ. ಕೊತ್ತಂಬರಿ ಒಂದು ಸ್ವಲ್ಪ ಫ್ರೈ ಅಲ್ರಿ ಆದ ತಕ್ಷಣ ಇದಕ್ಕೆ ನೀರು ಹಾಕೊಂಡ್ಬಿಡ್ತೀನಿ ರೀ. ಈಗ ನೋಡ್ರಿ ನಾನು ಇದಕ್ಕೆ ನೀರು ಹಾಕೊಲಕತ್ತೀನಿ ರೀ. ಈಗ ನೀರು ಅಂತ್ರ ಏನಿಲ್ಲ ರೀ, ಎರಡು ಗ್ಲಾಸ್ ಅಕ್ಕಿ ಹಾಕಿದ್ರಪ್ಪ ಅಂದ್ರೆ ನಾಲ್ಕು ಗ್ಲಾಸ್ ನೀರು ಹಾಕೋಬೇಕ್ರಿ. ಒಂದು ಗ್ಲಾಸ್ ಅಕ್ಕಿ ಇದ್ರೆ ಎರಡು ಗ್ಲಾಸ್ ನೀರು ಹಾಕೋಬೇಕ್ರಿ, ಕರೆಕ್ಟ್ ಆಗ್ತದೆ ರೀ. ನಾನಂತೂ ಅಂದಾಜು ಮೇಲೆ ಹಾಕ್ಲತ್ತೀನಿ ರೀ ಇವತ್ತು ನೀರು, ಅಳತಿ ಅಂತೂ ಮಾಡಿಲ್ಲ ರೀ. ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಲಕತ್ತೀನಿ ರೀ. ರುಚಿ ನೋಡ್ಕೊಂಡು ಉಪ್ಪು ಹಾಕೊಂಡ್ರಿ. ಈಗ ನೋಡ್ರಿ ನೀರು ಕುದಿ ಬಂದವ. ಇದು ಒಟ್ಟು ನೋಡ್ರಿ, ಇದು ಒಲೆ ಊದ್ತೇವಲ್ರಿ, ಅದ್ರ ಧೂಳು ನೋಡ್ರಿ ಇದು ಕಟ್ಟಿಗಿದ. ಈಗ ನೀರು ಕುದಿ ಬಂದವ. ಕುದಿ ಬಂದಿನ ನೀರಿಗೆ ತೊಳೆದಿಟ್ಟಿವ ಅಕ್ಕಿ ಹಾಕೊಂಬಿಡ್ತೀನಿ ರೀ. ಈಗ ನೋಡ್ರಿ ಇದಕ್ಕೆ ಅಕ್ಕಿ ಹಾಕೀನಿ ರೀ. ಈಗ ಒಂದು ಸ್ವಲ್ಪ ಅರ್ಶಿಣ ಪೌಡ್ರ್ ಹಾಕೊಲತ್ತೀನಿ ರೀ ನಾನು, ಯಾಕಂದ್ರೆ ಫುಡ್ ಕಲರ್ ಯೂಸ್ ಮಾಡತ್ತಿಲ್ಲ ರೀ ನಾನು. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಬರೀ ಅರ್ಶಿಣ ಪೌಡ್ರ್ ಹಾಕ್ಕೊಂಡು ನೋಡ್ರಿ. ಈಗ ಅಕ್ಕಿ ಹಾಕಿವ್ರಿ, ಅರ್ಶಿಣ ಪೌಡ್ರ್ ಹಾಕಿವ್ರಿ. ಅದಕ್ಕೀಗ ಒಂದು ಸರ್ತಿ ಚಲೋ ಹೊತ್ನಾಗಿ ತಿರುವಿ ಬಿಡಮ್ರಿ. ಉಪ್ಪಂತೂ ಮೊದಲೇ ಹಾಕೀನಿ ರೀ. ನೋಡ್ರಿ ತರಕಾರಿ ಪಲಾವ್ ಅಥವಾ ಆಲೂಗಡ್ಡೆ ಹೀರೆಕಾಯಿ ಪಲಾವ್ ಅಂತಲೂ ಹೇಳ್ಬೋದು ನೋಡ್ರಿ ಇದಕ್ಕೆ. ಈಗ ಇದಕ್ಕೆ ಮ್ಯಾಲೆ ಮುಚ್ಚಿ ಕುದಿಲಕ್ ಬಿಡ್ತೀನಿ ರೀ.
ಈಗ ನೋಡ್ರಿ ಸೂಪರ್ ಡುಪ್ಪರಾಗಿ ಪಲಾವು ರೆಡಿ ನೋಡ್ರಿ. ಏನಂತಾರೆ ರೀ, ಹೀರೆಕಾಯಿ ಮತ್ತು ಆಲೂ ಪಲಾವ್ ಸೂಪರ್ ಡೂಪರ್ ರೆಡಿ ಆಗ್ಯದ್ರಿ. ಈ ರೀತಿ ನೀವು ಕೂಡ ಒಮ್ಮೆ ಟ್ರೈ ಮಾಡಿರಿ, ಹೆಂಗೆ ಬಂದೈತೆ ಅಂತೇಳಿ ಕಮೆಂಟ್ ಕೂಡ ಮಾಡಿರಿ. ಭಾಳ ಅಂದ್ರೆ ಭಾಳ ಮಸ್ತ್ನಾಗ ಆತ್ರಿ. ಈ ರೀತಿ ನೀವು ಒಂದ್ಸರ್ತಿ ಮಾಡಿ ನೋಡಿರಿ.
ಈಗ ನೋಡಿರಿ ಫ್ರೆಂಡ್ಸ್, ನಾನು ನೆನ್ನೆ ಲಾಗ್ನ ಇವತ್ತು ಮತ್ತೆ ಕಂಟಿನ್ಯೂ ಮಾಡಕತ್ತೀನಿ ರೀ ನಾನು. ಈಗ ಲೈಟ್ ಬಂದೀವಿ ರೀ, ಹೋಗಿ ಮೋಟ್ರ್ ಚಾಲು ಮಾಡಿ ಬಂದ್ರಿ ಒಂದು ಸ್ವಲ್ಪ. ಏನೋ ಈಗಷ್ಟೇ ಬ್ಲಾಗ್ನ ಸ್ಟಾರ್ಟ್ ಮಾಡೇನಿ ರೀ, ನಂಗೆ ಏನು ಕೆಲಸ ಇಲ್ಲ. ಹಾಂ ಹಾಂ ಸಮೂಹ ಬೇರೆ ಸಾಲಿಗೆ ಕಳಿಸ್ಬೇಕು. ಮತ್ತು ಅದ್ರಾಗ ಇವತ್ತೊಂದು ದುಃಖಕರವಾದ ವಿಷಯ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ ರೀ ನಾನು. ಈಗಾಗಲೇ ನಿಮ್ಗೆ ಟೈಟಲ್ ನೋಡಿನೇ ಗೊತ್ತಾಗಿರ್ತದೆ ರೀ. ಟೈಟಲ್ ಒಳಗೆ ನೀವು ಆ ಫೋಟೋ ನೋಡಿದ್ರಲ್ರಿ, ಅದು ಫೋಟೋದಾಗ ನೋಡಿರ್ತೀರಿ ನೀವು. ಯಾಕಂದ್ರೆ
ಟೈಟಲ್ ಅಲ್ರಿ, ಥಮ್ನೇಲ್ ಮೇಲೆ ನಾನು ಫೋಟೋ ಹಾಕಿನಲ್ರಿ. ಥಮ್ನೇಲ್ ಮೇಲೆ ಫೋಟೋ ಹಾಕಿ ನೋಡಿದ್ರೆ ಗೊತ್ತಾಗಿರ್ತದೆ ನಿಮ್ಗೆ ಇವತ್ತು ಏನು ವಿಷಯಪ್ಪ ಅಂತ ಹೇಳ್ಬಿಟ್ಟು. ಈಗ ಯಜಮಾನ್ರು ಹೋಗ್ತಾರೆ. ಈಗ ಯಾ ಅದು ಯಾರು ಏನು ಪ್ರತಿಯೊಂದು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ ರೀ. ಇವತ್ತು ಭಾಳ ಅಂದ್ರೆ ಭಾಳ ಒಂದು ದುಃಖಕರವಾದ ವಿಷಯ. ಇವತ್ತು ನಮ್ಮ ಇಡೀ ಕುಟುಂಬ ದುಃಖದೊಳಗಿರುವಂಥ ವಿಷಯ ರೀ. ಅಂದ್ರೆ ಇವತ್ತು ತೀರ್ಕೊಂಡಾರ್ರಿ. ತೀರ್ಕೊಂಡಿದಂತ ನಿಮ್ಗೆ ಈಗಾಗಲೇ ಗೊತ್ತಾಗೇ ಇರ್ತದೆ ರೀ. ಯಾರಪ್ಪ ಅಂತಂದ್ರೆ ರೀ, ನಮ್ಮ ಅತ್ತಿಗಂತೂ ನೀವೆಲ್ಲರೂ ನೋಡಿರಿ. ಅಂದ್ರೆ ನಮ್ಮ ಅತ್ತಿ ರೀ, ನಮ್ಮ ಯಜಮಾನ್ರ ತಾಯಿ, ನಮ್ಮ ಅತ್ತಿ, ನಮ್ಮ ಅತ್ತಿದ ತಂದೆ ರೀ ಅವ್ರು ತೀರ್ಕೊಂಡಿರೋರು. ನಮ್ಮ ಮುತ್ತೆ ತೀರ್ಕೊಂಡಾರ್ರಿ ಇವತ್ತು. ಅಂದ್ರೆ ನಿನ್ನೆನೇ ತೀರ್ಕೊಂಡಾರ್ರಿ ಅವರು. ಇವತ್ತು ಅಂತ್ಯ ಸಂಸ್ಕಾರ ಮಾಡಕತ್ತಿರೋದು ರೀ. ಅಂತ್ಯ ಸಂಸ್ಕಾರ ಯಾವ ಊರನ್ಯಾಗ ಅಂತೇಳಿ ಅಲ್ಲೇ ಮ್ಯಾಲೆ ನಾವು ಬರ್ತಿದ್ನು ಇತ್ತಲ್ರಿ ಅದ್ರೊಳಗೆ. ಅಂದ್ರೆ ಜೇವರ್ಗಿ ತಾಲೂಕು ಜನಿವಾರದಾಗ ರೀ. ಜೇವರ್ಗಿ ತಾಲೂಕು ಬಲ್ಲಿ ಜನಿವಾರ ಅಂತ ಹೇಳ್ರಿ. ಜನಿವಾರ ಒಳಗೆ ಇವತ್ತು ಅಂತ್ಯ ಸಂಸ್ಕಾರ ಇದ್ದಿರೋದು ರೀ ಮುತ್ಯಂದ. ನಮಗಂತೂ ಭಾಳ ಅಂದ್ರೆ ಭಾಳ ದುಃಖ ಆಗ್ಬಿಟ್ಟದ್ರಿ. ಯಾಕಂದ್ರೆ ನನಗೂ ಹೋಗೋಕೆ ಆಗ್ಲಿಲ್ಲ ರೀ, ಹೋಗೋಕೆ ಆಗಂಗಿಲ್ಲ ರೀ. ಯಾಕಂದ್ರೆ ಸಮೃದ್ಧಿ ಬೇಕಿ ಸಣ್ಣಕದಳಲ್ರಿ, ಅದ್ರ ಸಲ್ಯಾಕ ನಾನು ಹೋಗ್ಲಕತ್ತಿಲ್ಲ. ನಮ್ಮ ಲಕ್ಷ್ಮೀದು ಡೆಲಿವರಿ ಆಗ್ಯದ್ರಿ, ಆಕಿಂದು ಸಣ್ಣದದ ರೀ ಪಾಪು, ಆಕಿನೂ ಹೋಗಂಗಿಲ್ಲ, ನಾನು ಹೋಗಂಗಿಲ್ಲ. ಮತ್ತು ಹೋದ ಸರ್ತಿ ಆಯಿ ತೀರ್ಕೊಂಡಾಗಂತ್ರ ಹೋಗಿದ್ದೇವೆ ರೀ ನಾವು ಎಲ್ಲರೂ, ನಮ್ಮ ಇಡೀ ಕುಟುಂಬನ ಹೋಗಿದ್ದೆವು. ಈ ಸರ್ತಿ ನಮ್ಮ ಅತ್ತಿಯವರು ಎಲ್ಲರೂ ಹೋಗ್ಲಕತ್ತಾರ. ಮತ್ತು ಯಜಮಾನ್ರು ಭೀ ಅತ್ತಿಯವರು ಎಲ್ಲ ನಿನ್ನೆ ಹೋಗ್ಯಾರ ರೀ. ಯಜಮಾನ್ರು ಅಂತಂದ್ರೆ ಇವತ್ತು ಹೋದ್ರು ರೀ ಅವ್ರೀಗ. ಈಗ ರೆಡಿ ಆಗ್ಯಾರ ಈಗ ಜಲ್ದಿನೇ, ಯಾಕಂದ್ರೆ ನಿನ್ನೆನೇ ಆಗ್ಯದ ರೀ. ಹಾಗಾಗಿ ಇವತ್ತು ದೌಡನ ಹೋ ಜಲ್ದಿನ ಅಂತ್ಯ ಸಂಸ್ಕಾರ ಮಾಡ್ತೀವಿ ಅಂತಂದ್ರೆ ರೀ. ಅದಕ್ಕೆ ಯಜಮಾನ್ರು ಕೂಡ ಜಲ್ದಿನೇ ಹೋಗ್ಲಕತ್ತಾರ ರೀ ಅವರು ಇವತ್ತು. ಹಾಗಾಗಿ ಎಲ್ಲರಿಗೂ ಒಂಥರ ಬೇಜಾರು ವಿಷಯ ರೀ. ಯಾಕಂದ್ರೆ ಹಿರಿಯರು ರೀ ಅವ್ರು, ಇನ್ನೊಂದು ನಾಲ್ಕು ಒಪ್ಪತ್ತ ಇರಬೇಕಿತ್ತು ಹಿರಿಯರು. ಯಾಕಂದ್ರೆ ಎಷ್ಟೇ ವಯಸ್ಸಾಗಿರಲಿ ಹೆಣ್ಮಕ್ಳಿಗೆ ತಂದೆ ತಾಯಿ ಇರಬೇಕು ಜೊತೆಯಲ್ಲಿ ಅಂತ ಅನ್ನೋದು ಎಲ್ಲರ ಆಸೆ ರೀ. ಈಗ ನಮ್ಮ ಅತ್ತಿಗೆ ಎಷ್ಟೇ ವಯಸ್ಸಾಗಿದ್ರು ಕೂಡ ತಂದೆ ತಾಯಿ ಅನ್ನೋರು ಎಲ್ಲೂ ಸಿಗ್ಲಾರ್ದಂಥ ವಸ್ತು ರೀ. ಇವತ್ತು ಕಳ್ಕೊಂಡ್ವಿ ಅಂತಂದ್ರೆ ಮತ್ತು ಅವ್ರು ನಾವು ಎಷ್ಟೇ ಹುಡುಕಿದ್ರು ಸಿಗಂಗಿಲ್ಲ ಅಂಥ ಒಂದು ಪರಿಸ್ಥಿತಿ ಇವತ್ತು ನಮ್ಮ ಅತ್ತಿಗೆ ಭಾಳ ದುಃಖ ರೀ ಇವತ್ತು ಅವ್ರಿಗೆ. ಯಾಕಂದ್ರೆ ತಂದೆ ಕಳ್ಕೊಂಡವ್ರ ದುಃಖ ಏನಂತೇಳಿ ನಾವು ನಮ್ಮ ತಂದೆನ ಕಳ್ಕೊಂಡಾಗ ಗೊತ್ತಾಗಿರೋದು ರೀ. ತಂದೆ ಕಳ್ಕೊಂಡವ್ರ ದುಃಖ ತಂದೆನ ಕಳ್ಕೊಂಡವ್ರಿಗೆ ಗೊತ್ತು ರೀ ಅದು ಅದು ಎಂಥ ದುಃಖ ತಂದೆ ತಾಯಿನ ಕಳ್ಕೊಂಡವ್ರಿಗೆ ಅಂತ ಅನ್ನೋದು. ನಮ್ಗೆ ದುಃಖ ಅನ್ನೋದು ಏನು ಅನ್ನೋದು ನಮಗೆ ಗೊತ್ತಿರಲಿಲ್ಲ ರೀ. ಅಂಥ ಸಮಯದಾಗ ನಾವು ನಮ್ಮ ತಂದೆ ಕಳ್ಕೊಂಡಾಗ ನಮ್ಗೆ ಆ ದುಃಖ ಏನು ಅನ್ನೋದು ಗೊತ್ತಾಗಿದ್ದು ರೀ. ಹೆಣ್ಮಕ್ಳಿಗಂತೂ ತಂದೆ ತಾಯಿ ಎಷ್ಟು ದಿವಸ ಇದ್ದರೂ ಅದು ಕಡಿಮೆನೇ ರೀ. ಅವರು ಎಷ್ಟೇ ವಯಸ್ಸಾಗಿರಲಿ ಹೆಣ್ಮಕ್ಳಿಗೆ ತಂದೆ ತಾಯಿ ಅನ್ನೋರ ಜೊತೇಲಿದ್ರೆ ಅದು ಒಂದು ಧೈರ್ಯ ರೀ ಹೆಣ್ಮಕ್ಳಿಗೆ. ಅದಕ್ಕೆ ಇವತ್ತು ನಮ್ಮ ಅತ್ತೆ ನಮ್ಮ ಅತ್ತಿಗೆ ಅಷ್ಟು ವಯಸ್ಸಾಗ್ಯದ ಅಂತ ನೀವು ಅನ್ಬೋದು ರೀ. ಆ ಮುತ್ಯಾಗ ನೂರು ವರ್ಷ ಆಗಿರೋದು ರೀ ವಯಸ್ಸು. ನಿಮ್ಗೆ ಟೈ ತಮ್ನೇಲ್ ಒಳಗೆ ಫೋಟೋ ನೋಡ್ರಲ್ರಿ, ಅವ್ರಿಗೆ ನೂರು ವರ್ಷ ರೀ ವಯಸ್ಸಾಗಿರೋದು ಮುತ್ಯಾಗ. ನೂರು ವರ್ಷಕ್ಕೆ ಅವ್ರು ತೀರ್ಕೊಂಡಿರೋದು ರೀ. ಅದು ಅಷ್ಟು ದಿವಸ ಆದರೂ ಕೂಡ ಇನ್ನೂ ನಾಲ್ಕು ದಿವಸ ಇರಬೇಕಿತ್ತು ಅನ್ನೋ ಆಸೆ ಅಂತೂ ಎಲ್ಲರಿಗೂ ಇದ್ದೇ ಇರ್ತದೆ ರೀ. ಮುತ್ಯನ ಆಶ್ಮ ಆತ್ಮಕ್ಕೆ ದೇವ್ರು ಶಾಂತಿ ಕೊಡಲಿ ಅಂತ ನಾನು ಕೇಳ್ಕೊತೀನಿ ರೀ.
ಇದೇ ರೀ ಫ್ರೆಂಡ್ಸ್ ಇವತ್ತು ನಮ್ಮ ಮನೆಯೊಳಗೆ ನಡೆದಂಥ ಘಟನೆ ಅಂತಂದ್ರೆ ಇದ ನೋಡ್ರಿ. ಯಜಮಾನ್ರೀಗ ಹೋದ್ರಿ ಅವ್ರೀಗ, ಯಾಕಂದ್ರೆ ಊರು ಭೀ ದೂರ ಅದ ರೀ, ಮತ್ತು ಆದಷ್ಟು ಜಲ್ದಿನೇ ಮಾಡ್ತಾರಲ್ರಿ ಅಂತ್ಯ ಸಂಸ್ಕಾರ ನಿನ್ನೆ ಆಗಿರೋದಂತ. ಮುತ್ಯಾಗ ಹಿಂಗಾತಂತ ನಾವು ಅನ್ಕೊಂಡಿರ್ಲಿಲ್ಲ ರೀ. ಏನೋ ಒಂದು ಸ್ವಲ್ಪನೇ ಹುಷಾರು ತಪ್ಪಿದ್ರು ಏನು ಮಾಡಿದ್ರು ಗೊತ್ತಿಲ್ಲ ರೀ. ನಾವು ಇಲ್ರಿ, ಅವರು ಅಲ್ಲಿರ್ತಾರೆ ದೂರ. ಆ ಕಡೆ ಇದ್ರಂತೂ ಗೊತ್ತಾಯ್ತು. ನಮ್ಮ ಅತ್ತೆ ನಮ್ಮ ಅತ್ತೆಯವ್ರಿಗೆ ಕೇಳಿದ್ರಿ ನನಗೆ ಏನಾಗಿತ್ತು ಅಂತೇಳಿ. ಏನಿಲ್ಲ, ಮುಂಜಾನೆ ಎಲ್ಲ ಚಹಾ ಕುಡ್ದಾರಂತ ಎಲ್ಲ ಮಾಡ್ಯಾನಂತ, ಹಿಂಗೆ ಅಚಾನಕ್ಕಾಗಿ ಆಗ್ಯದಂತೆ ರೀ. ಅಂದ್ರೆ ಮುಂಜಾನೆಲ್ಲ ನಿನ್ನೆ ಮುಂಜಾನೆ ಏಳು ಗಂಟೆಕನ ಚಹಾ ಅದೆಲ್ಲ ಕುಡ್ದಾರಂತೆ ರೀ. ಮತ್ತು ಒಂಬತ್ತು ಗಂಟೆ ಅಷ್ಟೊತ್ತಿಗೆನ ಅವ್ರು ತೀರ್ಕೊಂಡಾರ್ರಿ. ಹಿಂಗಾಗ್ಬಿಟ್ಟದ್ರಿ ದಿಢೀರ್ ಅಂತೇಳಿ. ಒಂದು ಸ್ವಲ್ಪ ಹುಷಾರದು ಇರ್ಲಿಕ್ಕೆ ಅಂತಂದ್ರೆ ಅದ್ರ ಗೊತ್ತಾಗ್ತಿತ್ತು ರೀ ಹಿಂಗಾಗ್ಯದ ಅಂತ ಹೇಳ್ಬಿಟ್ಟು. ಆದ್ರೆ ಏನೂ ಗೊತ್ತೇ ಇಲ್ಲರಿ. ಮತ್ತು ತೀರ್ಕೊಂಡ್ಮೇಲೆನ ಗೊತ್ತಾಗಿರೋದು ರೀ ನಮಗೂ. ಇಷ್ಟ ರೀ ಫ್ರೆಂಡ್ಸ. ಮುತ್ಯನ ಆತ್ಮಕ್ಕೆ ದೇವ್ರು ಶಾಂತಿ ಕೊಡ್ರಿ. ಮುತ್ಯ ಅಂತೂ ಭಾಳ ಚಲೋ ಇದ್ರು ಅವ್ರು, ಭಾಳ ಅಂದ್ರೆ ಭಾಳ ಒಳ್ಳೆಯವ್ರಿದ್ರು. ನಮ್ಮ ಊರಿಗೆ ಬ ಅಂದ್ರೆ ಪ್ರತಿ ವರ್ಷ ಜಾತ್ರೆಗೊಮ್ಮೆ ಬರ್ತೀನಿ ರೀ ಮುತ್ಯ ಬಂದು ಮಾಡೋದ್ರಿ. ಅದು ಸಾವಂತೂ ಯಾರ ಕೈದಾಗೂ ಇಲ್ಲಲ್ರಿ, ಅದು ಯಾವಾಗ ಬರ್ತದೆ ಯಾವಾಗ ಹೋಗ್ತದೋ ಒಂದೂ ಗೊತ್ತಾಗಂಗಿಲ್ಲ. ಹುಟ್ಟು ಸಾವಂತೂ ಯಾರ ಕೈದಾಗೂ ಇಲ್ಲರಿ, ಅದು ಯಾವಾಗ ಬರ್ತದಂತ ಅಂತೂ ಯಾರಿಗೂ ಗೊತ್ತಾಗಂಗಿಲ್ಲಲ್ರಿ. ಹಣೆ ಬರ ಇಷ್ಟ ಆಯಿತು ಅಂತ ತಿಳ್ಕೊಬೇಕ್ರಿ ಇವಾಗ. ಮತ್ತು ಇನ್ನೇನು ಮಾಡೋದ್ರಿ. ನಮ್ಮ ಅತ್ತಿ ಅಪ್ಪ ರೀ ಅವ್ರು, ಮತ್ತು ಯಜಮಾನ್ರದ ಮುತ್ತೆ ರೀ. ನಮಗೂ ಕೂಡ ಮುತ್ತೆನೇ ಆತಾರ ರೀ ಅವ್ರು ತೀರ್ಕೊಂಡಿರೋ ಮುತ್ತೆ. ನಾವು ಕೂಡ ಮುತ್ತೆ ಅಂತ ಹೇಳಿನ ಕರಿತಿದ್ದೇವೆ ರೀ.